ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಶ್ರೀ ಆ ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣಂತ. ಇವತ್ತಿನ topic subconscious thoughts of your person ಅಥವಾ subconscious feelings of your person, ನಿಮ್ಮ ವ್ಯಕ್ತಿಯ ಸುಪ್ತ ಮನಸ್ಸಿನ ಭಾವನೆಗಳ. ಸುಪ್ತ ಮನಸ್ಸು ಅಂದರೆ ಸಬ್ ಕಾನ್ಷಿಯಸ್, ಸಬ್ ಕಾನ್ಷಿಯಸ್ ಸುಪ್ತ ಮನಸ್ಸು. ವಾವ್, ಏನಂತ ಹೇಳಿದ್ನಲ್ಲ, ಡೀಪ್ ಒಳಗೆ ಮನಸ್ಸೊಳಗೆ ಅಥವಾ ನಿಮ್ಮ ಅವ್ರದ್ದು ಒಂದು ಮೆಮೊರಿ ಚಿಪ್ ಒಳಗೆ ಕುಂತಿರೋಂಥ ಭಾವನೆಗಳು ನಿಮ್ಮ ಬಗ್ಗೆ, ಅಥವಾ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಡೀಪರ್ ಲೆವೆಲ್ ಒಳಗೆ. ಮ್ಯಾಲೆ ಅವ್ರು ಏನೋ ತೋರಿಸ್ತಿರ್ಬೋದು, ಒಳ್ಳೆಯವ್ರನ್ನ ತೋರಿಸ್ತಿರ್ಬೋದು, ಕೆಟ್ಟರನ್ನ ತೋರಿಸ್ಬೋದು, ನೀವು ಬೇಡ ಅನ್ಬೋದು, ಬೇಕು ಅನ್ಬೋದು. ಬಟ್ ಈ ಡೀಪ್ ಇನ್ಸೈಡ್ ಅವ್ರದ್ದು ತಲೆ ಒಳಗೆ ಏನು ನಡೆದತ್ತಿ ಅಂತ ನೋಡೋಣ. Okay, welcome to my channel Awaken Tarot with Nikitha. ಇದು ನಿಮ್ಮದೇ ಆದಂಥ channel. Okay, tarot reading Kannada, tarot Kannada reading, tarot card reading Kannada, Awaken Tarot with Nikitha, Nikitha tarot reading, Nikitha tarot A S M R, Nikitha tarot reader, ಈ ಏನಾರು ಹುಡುಕ್ರಿ ನಾ ಸಿಗ್ತೇನೆ. Okay, no contact, third party situation, ನಿಮ್ಮ ವ್ಯಕ್ತಿಯ ಭಾವನೆಗಳ, their current feelings, okay, what they are thinking about you. ಎಲ್ಲಿ ಹೋದ್ರು ನಿಮ್ಗೆ ಏನು ಬೇಕಲ್ಲೇ ಸಿಗ್ತತಿ. ಸೊ ಹುಡುಕ್ರಿ ನಿಕಿತಾ ಟ್ಯಾರೋ ರೀಡಿಂಗ್ ಅಂತ ಹುಡುಕ್ರಿ, awaken tarot with ನಿಕಿತಾ ಅಂತ ಹುಡುಕ್ರಿ. ಸೊ ನಾ ಅಲ್ಲಿ ಬಂದ ಬಿಡ್ತಾವೆ ನನ್ನ ಎಷ್ಟು ವಿಡಿಯೋಸ್. ಓಕೆ, ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದು ಜನರಲ್ ಕಲೆಕ್ಟ್ ಮತ್ತು ಟೈಮ್ಲೆಸ್ ರೀಡಿಂಗ್ ಆಗಿರೋದ್ರಿಂದ ನೀವು ಯಾವತ್ತಿನ ದಿನ ನೋಡ್ತೀರ ಅವತ್ತೇ ನಿಮಗೆ ರೆಸೊನೇಟ್ ಆಗ್ತೈತಿ. ಟೈಮ್ ಲಿಮಿಟ್ ಇಲ್ಲ, ಯಾವಾಗಾದ್ರೂ ನೋಡ್ಕೊಬೋದು ನೀವು. ಸುಪ್ತ ಮನಸ್ಸಿನ ಭಾವನೆಗಳ ನಿಮ್ಮ ವ್ಯಕ್ತಿಯ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಸ್ ಬಗ್ಗೆ ನೋಡೋಣ ಅಂತ ಏನದಾವ ಅಂತಲ್ಲಿ. ಸೊ ಯಾರ ಬಗ್ಗೆ ಯೋಚನೆ ಮಾಡಬೇಕು ನಿಮ್ಮ ತಲೆ ಒಳಗೈತಿ, ಅವ್ರ ಭಾವನೆಗಳನ್ನ ನಾವು ಡೀಪರ್ ಲೆವೆಲ್ ನಾವು ಅರ್ಥ ಮಾಡ್ಕೋಬೇಕು. ಇವ್ರದ್ದು ಮನಸ್ಸು ಅಥವಾ ಅವ್ರ ಮೈಂಡ್ ಒಳಗೆ ಏನು ನಡೀತೈತಿ ಅಂದಾಗ ಅಂಥ ವ್ಯಕ್ತಿನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಮೊನ್ನೆ ಎಲ್ಲ ರೀಡಿಂಗ್ ಇದ್ರಾಗ ಹೇಳಿದ್ದೆ ಅನಿಸತಿ, ಒಂದು ಬಿಸ್ನೆಸ್ ಮಾಡ್ತಿದ್ದೇವೆ, ಅದ್ರಾಗ ವುಮನ್ ವಿಂಗ್ ಅಂತ ತಗ್ ತಗ್ ತೆಗ್ದೇವಿ. ಸೊ ಅಲ್ಲಿ ಒಂದು ವುಮನ್ ಲೀಡರ್ಸಿಗೆ ನಾವು ಪ್ರಮೋಟ್ ಮಾಡ್ಬೇಕು ಅನ್ನೋದಕ್ಕೆ. ಸೊ ಎಲ್ಲ ಫ್ರೀಯಾಗಿ ನಿಮಗೆಲ್ಲ ಹೇಳ್ಕೊಡ್ತಾ ಐತಿ. ಜಸ್ಟ್ ನೀವು ಕಮಿಟ್ ಆಗಿರ್ಬೇಕಷ್ಟೆ. ನಾವು ಕಲಿಯಾಕಾಗಿ ಕಮಿಟ್ ಅದೇವಿ. ಎಸ್, ನೀವು ಹೆಂಗೆ ಕರ್ಕೊಂಡು ಹೋಗ್ತೀವಿ ನಾವು ಬರ್ತೇವ್ರಿ ಅಂತಂದು, ಯಾವ ಮೋಸ ಇಲ್ಲ ಗೀಸಿಲ್ಲ ಏನಿಲ್ಲ. ಓಕೆ, ಸೊ ಆಲ್ರೆಡಿ ಕೆಲವರು ಜರ್ನಿ ಸ್ಟಾರ್ಟ್ ಮಾಡ್ಕೊಂಡಾರ, ನೀವು ಎಲ್ಲರೂ ಬರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ವಾಟ್ಸಪ್ಪಿಗೆ ಕಾಂಟ್ಯಾಕ್ಟ್ ಮಾಡಿರಿ ಹಂಗೆ ಬೇಕಂದ್ರೆ. ಸೊ ನಿಮ್ಮ ವ್ಯಕ್ತಿಯ ಸೂಕ್ತ ಮನಸ್ಸಿನ ಭಾವನೆಗಳು ಓ ಬರ್ತದ ನೋಡ್ರಿ, ಏನ ನೋಡೋಣ ಏನು ಬರ್ತದ. ನಿಮ್ಮ ವ್ಯಕ್ತಿಯ ಸೂಕ್ತ ಮನಸ್ಸಿನ ಭಾವನೆಗಳು ಬರೋರಿದ್ರೆ ಬರ್ರಿ ಯಾರು.
ನಿಮ್ಮ ವ್ಯಕ್ತಿಯ ಸುಪ್ತ ಮನಸ್ಸಿನ ಅಥವಾ ನನ್ನ ವ್ಯೂವರ್ಸಿನ ಸುಪ್ತ ಮನಸ್ಸಿನ ಭಾವನೆಗಳು ಏನೇನು ಹೇಳೋದಿದ್ರೆ ಬರ್ರಿ. ಎಸ್, ಲಾಸ್ಟ್ ಶಫಲ್. ಓಕೆ, ತಾನಾಗಿ ತಾನಾಗಿ ಬಂದಿದ್ದಾವೆ ಕಾರ್ಡ್ಸ್ ಎಲ್ಲ. ನೀವು ನೋಡಿದ್ದೀರಿ, ಇಲ್ಲಿ ತಾನಾಗಿ ಬಂದವೆ ಎಲ್ಲ, ನಾನೇನು ತೆಗ್ದಿಲ್ಲ. So awareness, moment to moment, possibility, projections, outsider, trust, sorry guilt, trust ಅಲ್ಲ, ಗಿಲ್ಟ್, ಪಾರ್ಟಿಸಿಪೇಷನ್, ಗಿಲ್ಟಿಗೆ. Bottom of the deck is past life. ಕಾಣಲ್ಲ. ಹ್ಞೂ ಸುಪ್ತ ಮನಸ್ಸಿನ ಭಾವನೆ ಒಳಗೆ ಅಂದ್ರೆ ಡೀಪ್ ಇನ್ಸೈಡ್ ಅವ್ರಿಗೆ ಏನೈತಿ ಭಾವನೆಗಳು ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಅಂತಂದ್ರೆ, ಟ್ರಸ್ಟ್ ಮಾಡ್ತಾರೆ ನಿಮ್ಮನ್ನು ಚೆನ್ನಾಗಿ, ಭಾಳ ಟ್ರಸ್ಟ್ ಮಾಡ್ತಾರೆ, ಕಣ್ಣು ಮುಚ್ಕೊಂಡು ಟ್ರಸ್ಟ್ ಮಾಡ್ತಾರೆ ಅಂಥದ್ದೊಂದು ಅರಿವು ಬಂದತ್ತೆ ಅವರಿಗೆ. ನಿಮ್ಮನ್ನು ಟ್ರಸ್ಟ್ ಮಾಡಬಹುದು ಅಂತಂದು ಒಂದು ಅಂಡರ್ಸ್ಟ್ಯಾಂಡಿಂಗು ಅವ್ರ ಮನಸ್ಸೊಳಗೆ ಒಂದೊಂದು ಫೀಲಿಂಗು ಈಗ ಸ್ಟಾರ್ಟ್ ಆಗೈತಿ ನಿಮ್ಮ ಬಗ್ಗೆ ಅಥವಾ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ. ಓಕೆ, ಬಟ್ ಆದ್ರೂ ಅವರು ಭಾಳ ವಿಚಾರ ಮಾಡಿ ನಿಮ್ಮ ಜೊತೆಗೆ ಹೆಜ್ಜೆ ಇಡ್ತಿದ್ದಾರೆ. ಈಗ ಅವ್ರಿಗೆ ಅನಿಸ್ತತಿ, ಹಾಂ ಆದ್ರೂ ನಾ ಟ್ರಸ್ಟ್ ಮಾಡ್ತೇನೆ ಈ ವ್ಯಕ್ತಿನ, ನಾನು ನಂಬ್ತೇನೆ ಈ ವ್ಯಕ್ತಿನ, ನನಗೆ ಅವ್ರ ಬಗ್ಗೆ ಭಾಳ ಫೀಲಿಂಗ್ಸ್ ಐತಿ. ಓಕೆ, ನನ್ನ ಮನಸ್ಸೊಳಗೆ ಅವ್ರ ಬಗ್ಗೆ ಕುಚ್ ಕುಚ್ ಹೋತಾ ಹೇ. ಓಕೆ, ಹಾಂ, ಬಟ್ ಆದರೂ ನಾನು ಅವ್ರ ಅವ್ರ ಮೈಂಡ್ ಅಂದ್ರೆ ಡೀಪ್ ಇನ್ಸೈಡ್ ಸಬ್ ಕಾನ್ಷಿಯಸ್ ಹೇಳ್ತಾ ಇತ್ತು ಅವರಿಗೆ. ಬಟ್ ಆದ್ರೂ ನಾನು ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಹುಷಾರಿಂದ ಯೋಚನೆ ಮಾಡಿ ನಾನಿಲ್ಲಿ ಕಾಲ ಇಡಬೇಕು. ಹ್ಞೂ ಆದ್ರೂ ನಿಮ್ಮನ್ನು ಅವರು ಮೋಸ್ಟ್ಲಿ ಹೊರಗಿಂದ ಅಂದರೆ ಸ್ಟಾಕಿಂಗ್ ಮಾಡ್ತಿರ್ಬೋದು. ನಿಮ್ಮ ಎಲ್ಲೋ ನೀವು ಹೆಂಗೆ ಬಿಹೇವ್ ಮಾಡ್ತೀರಿ ಹೊರಗಿನ ಜೊತೆಗೆ, ನೀವು ಯಾವಾಗ ಆನ್ಲೈನ್ ಇರ್ತೀರಿ, ನೀವು ಎಲ್ಲೆಲ್ಲಿ ಸೋಷಿಯಲ್ ಮೀಡ್ಯಾದಾಗ ಇರ್ತೀರಿ, ನೀವು ಏನು ಏನೇನು ಮಾತಾಡ್ತಿದ್ದೀರಿ, ಏನು ನೋಡ್ತಿದ್ದೀರಿ, ಅಂದರೆ ನಿಮ್ಮ ಇಂಟ್ರೆಸ್ಟ್ ಐತಿ, ನೀವು ಏನು ಮಾಡ್ತೀರಿ ಎಲ್ಲನೂ ಹಿಂಗೆ ತಿಳ್ಕೊಬೇಕು ಅನ್ನೋದು ಒಂದು ಅವರಿಗೆ ಐತಿ. ಕನ್ಫ್ಯೂಷನ್ಸ್ ಅದಾವೆ ಇಲ್ಲಿ ಅವರಿಗೆ, ಒಳಗೆ ಕನ್ಫ್ಯೂಷನ್ಸ್ ಅದಾವು. ಓಕೆ, ಕನ್ಫ್ಯೂಷನ್ಸ್ ಈ ಈ ರಿಲೇಷನ್ಶಿಪ್ನ ಎಲ್ಲಿ ಮಟ್ಟ ಒಯ್ಯಬಹುದು, ಏನೇನು ಪಾಸಿಬಿಲಿಟಿ ಆಗ್ಬೋದು ನಾ ಈ ರಿಲೇಷನ್ಶಿಪ್ ಒಳಗೆ ಬಂದೆ ಅಥವಾ ನಿಮ್ಮ ಜೊತೆಗೆ ಬಂದೆ ಅಂದ್ರೆ ಅವರಿಗೆ ಈ ಎಲ್ಲಿ ಮಟ್ಟ ಒಯ್ಬೋದು ನನ್ನನ್ನು, ಯಾವ ಲೆವೆಲ್ ಮಟ್ಟ ಇದು ತೊಗೊಂಡು ಹೋಗ್ಬೋದು ಅಂದ್ರೆ ದೂರ ದೃಷ್ಟಿಯೊಳಗಿಂದನೇ ಅವರು ಯೋಚನೆ ಮಾಡ್ತಿದಾರೆ ಅವ್ರ ಸಬ್ ಕಾನ್ಷಿಯಸ್ ಒಳಗೆ. ಹಂಗೆ ಇಷ್ಟಿಷ್ಟಕ್ಕೆ ಸ ಲೈಫ್ ಟೈಮ್ ಅಂದ್ರೆ ಲೈಫ್ ಕಮ್ ಕಮಿಟ್ಮೆಂಟ್ ಇದ್ರೆ ಹೆಂಗೆ ಇರ್ತೈತಿ ಇದು, ನಾಲ್ಕು ದಿವ್ಸದ ಕಮಿಟ್ಮೆಂಟ್ ಬ್ಯಾಡ ಅವರಿಗೆ. ಸೊ ಹಾಗಾಗಿ ಸ್ವಲ್ಪ ಕಮ್ಮಿ ಕ ಕನ್ಫ್ಯೂಷನ್ಸ್ ಒಳಗೂ ಅದಾವ ಅವರಿಗೆ. ಒಂದ್ಸಲ ಏನೋ ಅನ್ಸಿದ್ರೆ ಇನ್ನೊಂದ್ಸಲ ಏನೋ ಅನಿಸ್ತತಿ. ಹಂಗೆ ಇವತ್ತೇನೋ ಭಾಳ ಚಲೋ ಅನ್ನಿಸ್ತು, ಹಾಂ ಇಲ್ಲ ಇನ್ನೊಂದು ದಿನ ಇನ್ನೊಂದು ಮೂಮೆಂಟಿಗೆ ಇನ್ನೊಂದು ದಿನ ಸಿಚುವೇಶನ್ ಒಳಗೆ ನೀವೇನೋ ಬಿಹೇವ್ ಮಾಡಿದ್ರಿ, ಓ ಅವಾಗ ಹಿಂಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ, ಹಂಗೆ ಏನು ಇವ್ರು ಏನದಾರ.
ಹ್ಞೂ ಸೊ ಇದು ನಾನು ನಿಮ್ಮ ಜೊತೆ ಬಂದೆ ಅಂದ್ರೆ ನಾ ಎಲ್ಲಿ ಮಟ್ಟ ಮುಟ್ಬೋದು, ನನಗೇನಾದ್ರು ಚೆನ್ನಾಗಿ ಆಗ್ಬೋದಾ, ಇಲ್ಲ ಇವ್ರನ್ನ ಕೈ ನನ್ನ ನಾನು ಮತ್ತೆ ಅದ್ರಾಗ ಲಾಸ್ ಆಗ್ಬೋದಾ, ಈ ರೀತಿ ಎಲ್ಲನೂ ಸೂಕ್ಷ್ಮ ಅಂದರೆ ಸೂಕ್ಷ್ಮವಾಗಿ ನಿಮ್ಮನ್ನು ಆತ ಈ ರಿಲೇಷನ್ಶಿಪ್ ಬಗ್ಗೆನ ಅವರು ಗಮನಿಸ್ತದಾರ, ಲಿಟ್ರಲಿ ಗಮನಿಸ್ತದಾರ. ಓಕೆ, ಕೆಲವೊಂದು ವಿಷಯದ ಬಗ್ಗೆ ಹಾಂ ಅವ್ರು ನಿಮ್ಮ ಜೊತೆಗೆ ಒಂದು ಬಿಹೇವಿಯರ್ ಮಾಡಿದ ಬಗ್ಗೆ ಇರ್ಬೋದು, ಸ್ವಲ್ಪ ಅವರಿಗೆ ಪಶ್ಚಾತ್ತಾಪ ಐತಿ, ಅದ್ರ ಬಗ್ಗೆ ಭಾಳ ಕೊರಿತೈತಿ ತಲೆ ಒಳಗೆ ಅವ್ರಿಗೆ. ಹ್ಞೂ ನಾ ಹಿಂಗೆ ಮಾಡಬಾರ್ದಾಗಿತ್ತೇನೋ, ಎಲ್ಲರ ಜೊತೆಗೆ ಹಿಂಗೆ ಮಾಡಬಾರ್ದಾಗಿತ್ತು, ಅಥವಾ ನನ್ನ ಇರೋ ಜೊ ನನ್ನ ಇರೋ ಅವ್ರ ಜೊತೆಗೆ ಯಾರು ಅದಾರಲ್ಲ ಜನ, ಅವರಿಗೆ ಸುಮ್ಮ ಸುಮ್ಮನೆ ಗಿಲ್ಟ್ ಫೀಲ್ ಬರೆಸ್ತದಾರ. ನೀ ತಪ್ಪು ಮಾಡಿದಿ, ನೀ ಹಿಂಗೆ ಮಾಡಿದಿ, ಹಿಂಗೆ ಮಾಡಬಾರ್ದಾಗಿತ್ತು ಆ ವ್ಯಕ್ತಿಗೆ ಅಂತಂದು. ಹಾಂ ಅಂದ್ರೆ ನಿಮಗೆ ಅದನ್ನು ಸ್ವಲ್ಪ ಅವರಿಗೆ ಏನೋ ಒಂದು ರೀತಿಯಾಗ ಅದು ನೆಗೆಟಿವಿಟಿ ಕಾಡ್ತಾ ಐತಿ, ಮಾಡಿದ ತಪ್ಪು ಅವ್ರನ್ನ ತಿಂತಾ ಐತಿ ಒಳಗೆ. ನಾನು ಹಿಂಗೆ ಬಿಹೇವ್ ಮಾಡಬಾರ್ದಾಗಿತ್ತು, ನಾನು ಹಿಂಗೆ ಅನ್ಬಾರ್ದಾಗಿತ್ತು ಅಂತ ಇರ್ತದಲ್ಲ, ಹಂಗೆ ಮನಸ್ಸೊಳಗೆ ಮನಸ್ಸೊಳಗೆ ಅಂದ್ರೆ ಡೀಪ್ ಇನ್ಸೈಡ್ ಅದು ಐತಿ ಗಿಲ್ಟ್. ಓಕೆ, ಸೊ ನೋಡ್ರಿ ಏನಂತದ್ ಮಾಡಿ ಹೋಗಿದ್ರು, ನೀವು ಅವ್ರನ್ನ ಕ್ಷಮಿಸಿರ್ಬೋದು, ನೀವು ಅವ್ರನ್ನ ಹೋಗ್ಲಿ ಬಿಡು ಅಂದಿರ್ಬೋದು. ಹ್ಞೂ ಈಗ ಮೋಸ್ಟ್ಲಿ ಆಗ ಹೋಗಿದ್ದ ವಿಷಯಗಳು ಇಲ್ಲಿ ಪಾಸ್ಟ್ ಲೈಫ್ ಅಂತ, ಇದು ಪಾಸ್ಟ್ ಲೈಫ್ ಕನೆಕ್ಷನ್ ಇರ್ಬೋದು. ಕರ್ಮಾಸ್ ಅಂತೇವಲ್ಲ ನಾವು, ಹಿಂದಿನ ಜನ್ಮದಾಗ ಏನೋ ಮಾಡಿದ್ದೀವಿ ಅದು ಸಿಕ್ಕಾರ ನಮ್ಗೆ ಅಂತೇವಲ್ಲ, ಹಂಗೆ ಒಳ್ಳೆಯವರು ಸಿಗ್ತಾರೆ, ಜೀವ ತಿನ್ನೋರು ಸಿಗ್ತಾರೆ. Everything life lessons. So moonology ಕಾರ್ಡಿಂದ ಏನಾದರೂ ನಿಮ್ಗೆ ಮತ್ತೆ ಹೊಸ ವಿಷಯಗಳು ತಿಳಿಬಹುದಾ ನೋಡೋಣ. Subconscious thoughts and feelings of my viewers person. Okay, ನನ್ನ ವ್ಯೂವರ್ಸ್ ಇನ್ ಪರ್ಸನ್ ಅದ್ರೊಳಗೆ ಸುಪ್ತ ಮನಸ್ಸಿನ ಭಾವನೆಗಳು ಏನೈತಿ ಅಂತ ತಿಳಿಸ್ಕೊಡ್ರಿ. Balance spiritually and practically. So this is balancing and this is balancing. Okay, spiritual ಆಗಿ ಪ್ರಾಕ್ಟಿಕಲಿ ಎರಡೂ ಅವರು ಬ್ಯಾಲೆನ್ಸಿಂಗ್ ಬೇಕು ಅಂತ ಒಂದು ಗುಣ ನಿಮ್ಮ ಹತ್ರ ಹುಡುಕ್ತದಾರ ಅವರು. ಪ್ರಾಕ್ಟಿಕಲಿ ಅಂದರೆ ಈಗ ನಾವು ಜೀವನ ಏನು ಮಾಡ್ತದವಲ್ಲ ಈಗ ನಮ್ಮ ಮ್ಯಾಟೀರಿಯಲಿಸ್ಟಿಕ್ ಆಗಿ, ಹಂಗೆ ಸ್ಪಿರಿಚುವಲಿ ಅಂದ್ರೆ ಇದನ್ನು ಬಿಟ್ಟು ಒಂದು ಲೆವೆಲಿಗೆ ಹೋಗೋದು. ಓಕೆ, ನಾನೇನು, ನನ್ನ ನೆಕ್ಸ್ಟ್ ಜರ್ನಿ ಏನು, ಅದನ್ನು ಆಧ್ಯಾತ್ಮಿಕ ಒಳಗನು ಈ ಜರ್ನಿ ಒಳಗೆ ಒಬ್ರು ಬೇಕು ನಮ್ಗೆ ಅನ್ನೋ ಹಂಗೆ ಎರಡೂ ನೀವೇನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು, ಅವ್ರು ಏನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು, ಇಬ್ಬರು ಒಬ್ರಿಗೊಬ್ರು ಎಷ್ಟು ಪೂರಕ ಅದೇವು ನಾವು. ಹ್ಞೂ ಪೂರಕ ಅಂದ್ರೆ ಇಬ್ಬರು ಒಬ್ರಿಗೆ ಎಷ್ಟು ಕಂಫರ್ಟಬಲ್ ಇದ್ದೇವೆ, ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತೀವಿ ಈ ವಿಷಯದಾಗ. ಓಕೆ, ಆ ರೀತಿನ ಅವರು ಒಂದು ಏಕಂದ್ರೆ ನೋಡ್ರಿ ಲಾಂಗ್ ಇದು ಟರ್ಮ್ ಯೋಚನೆ ಮಾಡ್ತಿದಾರೆ ಅಂದಾಗ ಅವ್ರ ಮನಸ್ಸೊಳಗೆ. So this is going on there. Work through your fears. Okay, ಕೆಲವೊಂದು ಭಯಗಳದಾವ ಅವರಿಗೆ, ಅದನ್ನು ಆ ಭಯಗಳನ್ನು ಅವರು ನಿಮ್ಮ ಜೊತೆಗೆ ಅಥವಾ ಅವ್ರ ಬಳ್ಳಿ ಅವ್ರನ್ನ ವರ್ಕ್ ಮಾಡ್ಕೋಬೇಕು. ಭಯಗಳಂತಂದ್ರೆ ಅವರಿಗೆ ನೀವು ಭಾಳ ಸ್ಟ್ರಾಂಗ್ ಇರ್ಬೋದು ಅಥವಾ ಅವ್ರು ಭಾಳ ಸ್ಟ್ರಾಂಗ್ ಇರ್ಬೋದು ಕೆಲವೊಂದು ವಿಷಯ ಒಳಗೆ. ಲೈಫ್ ಒಳಗೆ ಏನೇ ಬರಲಿ ಎತ್ತೆ ಬರಲಿ ನಾ ಎದುರಿಸ್ತೀನಿ ಅಂತ ಅವ್ರು ಇರ್ಬೋದು ಅಥವಾ ನೀವು ಇರ್ಬೋದು. ಸೊ ಇಬ್ಬರೊಳಗೆ ಯಾರು ಅದಿರಿ ನೋಡ್ರಿ. ಸೊ ನಮ್ಮ ಒಂದು ಕೆಲವೊಂದು ಭಯಗಳಿರ್ತಾವಲ್ಲ ಜೀವನದಾಗ, ಸೊ ಅವನ ಮೇಲೆ ವರ್ಕ್ ಮಾಡ್ಕೊಂತ ಮಾಡ್ಕೋಬೇಕಂತ ಅವ್ರಿಗೆ ಅನ್ನಿಸ್ತೈತಿ ಇಬ್ರು ನಿಮ್ಮ ರಿಲೇಷನ್ಶಿಪ್ ಒಳಗೆ.
Nothing will come off come of this situation. So ಈಗಲೇ ನೀವೇನಾದರೂ ಇದನ್ನು ಪ್ರಯತ್ನ ಮಾಡಿ ಸಿಚುವೇಶನ್ಗೆ ಏನಾದರೂ ಒಂದು ಡಿಸಿಷನ್ ತೊಗೊಳಕಂತ ಹೋದ್ರೆ, ಅಥವಾ ನೀವು ಆ ವ್ಯಕ್ತಿನ ಏನಾದ್ರು ಸುಧಾರ್ಸಕ್ಕೆ ಹೋದ್ರೆ, ಅವ್ರು ನಿಮ್ಮನ್ನ ಏನಾದ್ರು ಸುಧಾರ್ಸಕ್ಕೆ ಬಂದ್ರೆ, ಸದ್ಯ ಅದ್ರದ್ದು ಏನೋ ಔಟ್ಕಮ್ ಬರುವಂಥದ್ದಿಲ್ಲ ಅಂತಲೂ ನಿಮ್ಮ ವ್ಯಕ್ತಿಗೆ ಗೊತ್ತು. ಅಂದರೆ it will take a time, it is a process. ಇದೇನಿದು ಫ ಭಯಗಳನ್ನು ನೀವು ಹೊರಗೆ ಬರಬೇಕು. ಪ್ರಾಕ್ಟಿಕಲಿ ಮತ್ತು ಬ್ಯಾಲೆನ್ಸಿಂಗ್ ಸ್ಪಿರಿಚುವಲಿ ಪ್ರಾಕ್ಟಿಕಲಿ ಏನೂ ಐತಲ್ಲ ಜೀವನದೊಳಗೆ, ಎರಡೂ ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ it will take time ಅಂತಲೂ ಅವ್ರಿಗೆ ಗೊತ್ತು. ಈಗ ಸದ್ಯ ಸದ್ಯ ಎಲ್ಲ ಆಗ್ಬೇಕಂದ್ರೆ ಆಗಂಗಿಲ್ಲ. ಹ್ಞೂ Be bold and make the first move ಅಂತಲೂ ಅವ್ರ ಮನಸ್ಸು ಹೇಳ್ತಾ ಐತಿ. ಸಬ್ ಕಾನ್ಷಿಯಸ್, ನೀವು ಧೈರ್ಯ ಮಾಡಿ ಒಂದು ಹೆಜ್ಜೆ ಮುಂದಿಡು, ಬಿ ಬೋಲ್ಡ್, ಹೌದಾ, ನೀ ಫಸ್ಟ್ ಒಂದು ಮೂವ್ ಮಾಡು. ಹ್ಞೂ ನಿನ್ನ ಮನಸ್ಸೊಳಗೆ ಎದಕ್ಕಿದು ಬ ಮೂವ್ ಮಾಡಂದ್ರೆ ನನ್ನ ಫಿಯರಿಂದ ಹೊರಗೆ ಬರ್ಬೇಕಲ್ಲ, ಭಯದಿಂದ. ಎಲ್ಲರಿಗೂ ಒಂದೊಂದು ಏನೋ ಒಂದು ಭಯ ಇರ್ತಾವೆ, ಅವ್ಯಕ್ತವಾದಂಥ ಭಯ ಏನೋ ನಮ್ಗೆ ಕೇಳಿರ್ತೇವೆ, ಈಗ ಮಾಡಿರ್ತೇವೆ, ನಮ್ಮ ಜೀವನೊಳಗೆ ಏನೋ ನೋಡ್ಕೊಂಡ್ ಬಂದಿರ್ತೇವೆ. ಅವೆಲ್ಲ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲೋ ನಮ್ಮ ಸುಪ್ತ ಮನಸ್ಸಿನ ಭಾವನೆ ಒಳಗೆ ಕುಂತ್ಬಿಟ್ಟಿರ್ತಾವೆ, ನಮ್ಮ ಮನಸ್ಸು ಸೆಲ್ ಮೆಮೊರಿ ಆಗ್ಬಿಟ್ಟಿರ್ತಾವೆ. ಹ್ಞೂ ಸೊ ಅದರಿಂದ ಫಸ್ಟ್ ಮೂವ್ ಮಾಡು ಅಂತ ಅವ್ರ ಮನಸ್ಸು ಹೇಳ್ತಾ ಐತಿ, ಸುಪ್ತ ಮನಸ್ಸು ಹೇಳ್ತಾ ಐತಿ. Good, a time for healing. See, ಈಗ ಅವ್ರದ್ದು ಟೈಮ್ ಹೀಲಿಂಗ್ ಟೈಮ್ ಅದ. ಸೊ ಇಲ್ಲಿ ಫಿಯರ್ಸನ್ನ ಎದುರಿಸ್ಬೇಕು. ನಮ್ಮ ಜೀವನದಾಗ ಏನು ಭಯಗಳದಾವ ಅವನ್ನ ಧೈರ್ಯ ಮಾಡಿ ಎದುರ್ಸಕ್ಕೆ ಕಲಿಬೇಕು, ಹೆದರಿ ಹೆದರಿ ಹೋಗ್ಬಾರ್ದು, ಸ್ಟೆಪ್ ತೊಗೋಬೇಕು. ಸೊ ಹೀಲಿಂಗ್ ಆಗಬೇಕು. Take time to breath breath out. Okay, ಸ್ವಲ್ಪ ಟೈಮ್ ತೊಗೊಳ್ರಿ ಅಂತ ಬಂದೈತಿ ಇಲ್ಲಿ. ಟೈಮ್ ತೊಗೊಂಡ್ರೆ ಏದೋ ಡಿಸಿಷನ್ ಮಾಡೋಕೆ ಏನೇ ಮಾಡೋಕ್ಕಾದ್ರೂ ಒಮ್ಮಕ್ಳೆ ತೊಗೋಬೇಡ್ರಿ, ನೀವು ರಿಲ್ಯಾಕ್ಸ್ ಆಗಿರ್ರಿ. ಭಾಳ ವರ್ಕ್ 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 ಅಂತಿದ್ರಂದ್ರೆ so surrender to the divine in the bottom of the deck. So beautiful. So ಕೆಲವೊಂದು ವಿಷಯಗಳು ನಮ್ಮ ನಮ್ಮ ಕೈ ಒಳಗೆ ಇರಂಗಿಲ್ಲ. ಈಗ ನಿಮ್ಮ ರಿಲೇಷನ್ಶಿಪ್ ಒಳಗೆ ಇಲ್ರಿ ನಾವೆಲ್ಲ ಚೆನ್ನಾಗೈತಿ, ಯಾಕೋ ಕಮಿಟ್ಮೆಂಟ್ ಸಿಗಾಕತ್ತಿಲ್ಲ, ಅವ್ರು ನಾನು ಮಾತಾಡ್ಸಕತ್ತಿಲ್ಲ, ನಾನು ಮಾತಾಡ್ಸಕತ್ತಿಲ್ಲ, ನಮ್ದು ಯಾಕೋ ವರ್ಕೌಟ್ ಆಗಕತ್ತಿಲ್ಲ, ಎಲ್ಲ ಕರೆಕ್ಟ್ ಐತ್ರಿ, ಏನಂತ ಅರ್ಥ ಆಗೋಲ್ಲ ಅಂದಾಗ just surrender to the divine, ಶರಣಾಗ್ಬಿಡ್ರಿ ಟೈಮಿಗೆ, ಅದೆಲ್ಲ ಸರಿ ಮಾಡ್ತೈತಿ. ಬಟ್ ಅದು ಏನು ಮಾಡ್ತದಲ್ಲ ಅದು ಕರೆಕ್ಟಾಗಿ ಮಾಡಿರ್ತೈತಿ, ಅದು ಒಪ್ಕೊಳೋದು ಕಲಿಬೇಕು ನೀವು ಅಷ್ಟೆ. ಓಕೆ, ಸೊ ಈಗ ಒಂದು ಸ್ವಲ್ಪ ಉಸ್ರಾಡಕ್ಕೆ ಉಸ್ರಾಡ್ರಿ ಅಂತ ಅರ್ಥ. ನಾವು ಅಂತೇವಲ್ಲ ಸ್ವಲ್ಪ ಸ್ವಲ್ಪ ಉಸ್ರಾಡ್ ಉಸ್ರಾಡ್ ಆರಾಮ್ ಅಂತ ಹೇಳ್ತೇವಲ್ಲ, ಹಿಂಗೆ ಏನಾರ ಭಾಳ ಟೆನ್ಷನ್ ಟೆನ್ಷನ್ ಆದಾಗ ಏನೂ ಇಲ್ಲಿ ವರ್ಕೌಟ್ ಆಗಾಕತ್ತಿಲ್ಲ, ಯಾಕೆ ಹಿಂಗೆ ಆಗತ್ತೈತೆ ಗೊತ್ತಿಲ್ಲ ಅಂದಾಗ ಸ್ವಲ್ಪ ಟೇಕ್ ಅ ಬ್ರೇಕ್ ಅಂತ ನಿಮಗಿಲ್ಲಿ ಬಂದಿರೋದು. ಸೊ ಬ್ಯೂಟಿಫುಲ್ ಆಗೈತೆ ಬಂದೈತಿದೆ. ಟೈಮ್ ಟು ಹೀಲ್ ಅಂತ ಮಾಡ್ಬೋದು ನೀವು. Be bold and make a first step ಮಾಡ್ಬೋದು. Importantly work through your fears ಮಾಡ್ಬೋದು. ನೀವು ನಿಮ್ಮ ಫಿಯರ್ಸನ್ನು ವರ್ಕ್ ಮಾಡ್ಕೊಳ್ರಿ, ಅವರು ಅವ್ರ ಫಿಯರ್ಸ್ ಬಗ್ಗೆ ವರ್ಕ್ ಮಾಡ್ಕೊತಾರೆ. ನಮ್ಮನ್ನು ನಾವು ಸರಿ ಮಾಡ್ಕೊಂಡೆ ಹೊರತು, ನಮ್ಮನ್ನು ನಾವು ಸುಧಾರಿಸ್ಕೊಂಡೆ ಹೊರತು ಯಾವ ರಿಲೇಷನ್ಶಿಪ್ಪನ್ನು ಬ್ಯೂಟಿಫುಲ್ ಆಗಕ್ಕೆ ಸಾಧ್ಯನೇ ಇಲ್ಲ. ನೀವು ಬರೀ ಇನ್ನೊಬ್ರ ತಪ್ಪುಗಳನ್ನು ಹೇಳ್ಕೊಂತ ಹೊಂಟಾಗ ನಿಮ್ಮನ್ನು ನೀವೇನು ಸುಧಾರಿಸ್ಕೊಂಡ್ರಿ? ಅವ್ರು ನಿಮ್ದು ಹೇಳ್ತಾರೆ, ನೀವು ಅವ್ರದ್ದು ಹೇಳ್ರಿ, ಮುಗೀತು ಅಲ್ಲಿಗೆ.
So angels, please guide my viewers. ಸುಪ್ತ ಮನಸ್ಸಿನ ಭಾವನೆಗಳು ನೋಡ್ಯಾರ. ಸೊ ನನ್ನ ವ್ಯೂವರ್ಸಿಗೆ ಏನು ಗೈಡೆನ್ಸ್ ಕೊಡ್ತೀರಿ? Please guide my viewers. You are ready. ಮೊನ್ನೆನೇ ಯಾವಾಗ ಬಂದೈತಿದೆ you are ready. ದಿನ ಯಾರು ನೋಡ್ತೀರಿ ಗೊತ್ತಾಗತ್ತೆ. Success. Oh, remain positive. Look for a sign. Mostly ಇದು ಕಾಂಬಿನೇಷನ್ ಮೇಲೆ ಬಂದಿತ್ತು ಅನ್ಕೊಂತ ನಾನು. ನೋಡ್ರಿ, ಹಳೇದು ನಿನ್ನೆ ಮೊನ್ನೆದು ಯಾವಾಗ. Choose a new direction. ಯಾಕಂದರೆ ಸೇಮ್ ಕಾರ್ಡ್ ಬರ್ತದ ಅಂದರೆ they are telling you something. Forgiveness ಇದು ಬಂದಿತ್ತು ಅನಿಸತ್ತೆ. ಒಂದು ನಾಲ್ಕು ಕಾರ್ಡ್ ಮೋಸ್ಟ್ಲಿ ಬಂದಾವ ನಿಮಗೆ, ಸೇಮ್ ಸೇಮ್ ಬರ್ತದವ. ನಾ ಯಾವಾಗ again bottom of the deck trust, ಹೋದ ಸಲನೂ ಟ್ರಸ್ಟ್ ಬಂದಿತ್ತು. ನಾ ಹೇಳಿದೆ ನೀವು ನೀವು ತಯಾರಾಗೋ ಮಟ, ನಿಮ್ಮೊಳಗೆ ನೀವು ಅದು ಪ್ರೊಸೆಸಿಂಗ್ ನೀವು ರೆಡಿ ಆಗೋ ಮಟನ. ಸೊ ನಿಮ್ಗೆ ಇಲ್ಲೇನೋ ಔಟ್ಕಮ್ ಇಲ್ಲ ಈ ಸಿಚುವೇಶನ್ ಒಳಗೆ ಅಂತ ಹೇಳಿದೆ. So if you are ready ಅಲ್ಲ, ನೀವು ರೆಡಿ ಅದೇನಾ, ಎಸ್ ಈ ಪ್ರೊಸೆಸಿಂಗ್ ನಾ ರೆಡಿ ಅದೇನಿ. ಪ್ರೊಸೆಸ್ ಅಂದ್ರೆ ಈ ಕಮಿಟ್ಮೆಂಟಿಗೆ ನಾ ರೆಡಿ ಅದೇನಿ, ರೆಡಿ ಆಗೇನಿ, ಒಂದು ಪ್ರೀತಿ ಮಾಡಕ್ಕೆ ರೆಡಿ ಅದೀನಿ, ಮದುವೆ ಮಾಡ್ಕೊಳಕ್ಕೆ ರೆಡಿ ಅದೀನಿ, ಒಂದು ಬಿಸ್ನೆಸ್ಸಿಗೆ ರೆಡಿ ಆಗೇನಿ, ಒಬ್ರ ಜೊತೆ ರಿಲೇಷನ್ಶಿಪ್ಪಿಗೆ ರೆಡಿ ಆಗೇನಿ ಅಂದ್ರೆ ಬರೇ ಇವತ್ತು ನಾಲ್ಕು ದಿನದ ನೋಡ್ಬಾರ್ದಲ್ಲೇ. ಇವತ್ತು ನಾಲ್ಕು ದಿನ ಅಡ್ಡಾಡಿ ಬಂದೆ, ಹೋಟೆಲಿಗೆ ಅಡ್ಡಾಡಿದೆ, ಎಲ್ಲೋ ಹೋಗಿದ್ದೆ, ಹಾಂ ಪಾರ್ಕಿಗೆ ಹೋಗಿ ಬಂದೆ, ಅಲ್ಲಿ ಹೋಗಿ ಬಂದೆ, ಇಲ್ಲಿ ಬಂದು ನಾಲ್ಕು ದಿನ ಚಂದ ಮಾಡಿ ಇದನ್ನೂ ಇದು ಇದು ಅದ ಜಸ್ಟ್ ಸ್ಟಾರ್ಟಿಂಗ್ ಅಷ್ಟೇ ಇದೆ, ಬೇಬಿ ಸಿಟ್ಟಿಂಗ್ ಅದ. ಆಮೇಲೆ ಜವಾಬ್ದಾರಿಗಳೇನು ಬರ್ತಾವು, ಕಷ್ಟಗಳೇನು ಬರ್ತಾವು, ಜೀವನ ಅಂತ ಸಾಕ್ ಸಾಕತ್ತಿದ್ಮೇಲೆ ಎಷ್ಟು ಕಷ್ಟಗಳು ಬರ್ತಾವೆ ಎಲ್ಲಾನು ಅರ್ಥ ಆದ್ರೆ ನಿಮ್ಗೆ if you are ready ಅಲ್ಲ, ಅದಕ್ಕೆ ಲುಕ್ ಫಾರ್ ಎ ಸೈನ್ ಅಂತ ಬಂದೈತಿ. ಅದಕ್ಕೆ ಏನಾದರೂ ಒಂದು ಸೈನ್ ಕಾಣ್ತಾ ಇದ್ದ, ಅದೇ ಎಸ್ ನನಗೆ ಈ ವ್ಯಕ್ತಿ ಚೆನ್ನಾಗಿ ಅನ್ಸಾರಪ್ಪ ಅಂತ ನಿಮಗೆ ಅನ್ನಿಸ್ತು ಅನ್ಕೊಳ್ರಿ. ಅದಕ್ಕೆ ದೇವ್ರ ಕಡೆಯಿಂದ ನಿಮ್ಗೆ ಏನಾದರೂ ಒಂದು ಸೈನ್ ಕೊಡ್ತಾನ, ಅದಕ್ಕೆ ಏನಾರ ಒಂದು ಸಂಕೇತ ನಿಮ್ಮ ಕಡೆಗೆ ಬರ್ತಾ ಐತಾ, ಅದಕ್ಕೆ ಒಂದು ಪಾಸಿಟಿವ್ ಆಗಿ ನನಗೆ ಹಿಂಗೆ ಆತ್ರಿ, ಇದು ಚಲೋ ಅನ್ನಿಸ್ತದೆ, ಹೋ ನಮ್ಗೆ ದೇವ್ರು ಹಿಂಗೆ ಒಂದು ಇದನ್ನು ಕೊಟ್ಟ, ದೇವ್ರ ಮುಂದೆ ನಿಂತ್ಕೊಂಡು ಹೂ ಕೊಡ್ತೀರಿ ಅಲ್ಲ, ಬೇರೆನೂ ಒಂದು ಏನೋ ತೋರಿಸ್ತಿರ್ತಾನೆ ದೇವ್ರು. ಲಕ್ಷ್ಯ ಕೊಡ್ರಿ. ಓಕೆ, ನೀವು ರೆಡಿ ಅದೇನೆ ಅಂದಾಗ ನಿಮ್ಗೆ ಲುಕ್ ಫಾರ್ ಸೈನ್ ಅಂತ ಬಂದೈತಿ. ಹಾಂ, ಸೊ ಸಕ್ಸಸ್ ಬರ್ತೈತಿ ಇಲ್ಲಿ ನಿಮ್ಮ ಜೀವನದಾಗ. ಸೊ ಸಕ್ಸಸ್ ಬೇಕು ಬರ್ತೈತಿ ಕೆಲವೊಬ್ಬರಿಗೆ. ನಿಮಗೆ ಸಕ್ಸಸ್ ಬೇಕು ಅಂದ್ರೆ ನೀವು ಚೂಸ್ ಅ ನ್ಯೂ ಡೈರೆಕ್ಷನ್ ಅಂತ ಬಂತ. ಥಿಂಕಿಂಗ್ ಪ್ರೊಸೆಸ್ ಚೇಂಜ್ ಮಾಡಿರಿ, ಹೊಸ ಡೈರೆಕ್ಷನ್ಗೆ ಹೋಗ್ರಿ. ಇದು ವರ್ಕೌಟ್ ಆಗಾಕತ್ತಿಲ್ಲ, ಒಂದು ಉದಾಹರಣೆ ಇದೊಂದು ಬಿಸ್ನೆಸ್ ಏನೋ ಮಾಡ್ತಿರ್ತೀರಿ, ಅದ್ರ ಏನೋ ಭಾಳ ಲಾಸ್ ಆಗ್ತಿರ್ತೈತಿ. ಆ ಆ ಬಿಸ್ನೆಸ್ ಬೇಡ ಅನ್ಸಿದ್ರೆ ಬೇರೆದನ್ನ ಚ ಬೇರೆ ಚೆಕ್ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ಅದನ್ನ ಮಾಡೋದು ಒಂದು ಬೇರೆ ಮೆಥಡ್ ಕಂಡು ಹಿಡ್ಕೊಳ್ರಿ. ಯಾಕೆ ನಮ್ಗೆ ಹಿಂಗಿಲ್ಲ, ನಾ ಏನೋ ಈ ರೀತಿ ಮಾಡ್ತೇನೆ. ಸೊ ಲುಕ್ ಅಂದರೆ ಚೂಸ್ ಅ ನ್ಯೂ ಡೈರೆಕ್ಷನ್ ಅಂತ ಬಂತಿಲ್ಲ. ರಿಮೇನ್ ಪಾಸಿಟಿವ್, ರಿಮೇನ್ ಯಾವಾಗಲೂ ಪಾಸಿಟಿವ್ ಆಗಿ ವಿಚಾರ ಮಾಡಿರಿ. ನನಗೆ ಆಕತಿ ಇದು ಚಲೋ ಆಕತಿ ಅಂದ್ಮೇಲೆ ಚಲೋ ಆಕತಿ ಅಷ್ಟೇ ಅನ್ಬೇಕು ಅಷ್ಟೆ. ಅದು ಏನೇ ಬರ್ಲಿಕ್ಕೆ, ಯಾಕಂದರೆ ಒಳ್ಳೇದಾಗ ಮುಂದೆ ಭಾಳ ಹರ್ಡಲ್ಸ್ ಬರ್ತಾವೆ, ಭಾಳ ಅಂದ್ರೆ ಭಾಳ ಬರ್ತಾವೆ. ಟೆಸ್ಟ್ ಮಾಡ್ತಾನೆ ದೇವ್ರು ನಿಮಗೆ. ಈಗ ಉದಾಹರಣೆ, ದುಡ್ಡು ಬೇಕು ಅಂತ ಕೇಳ್ತೀರಿ ಎಲ್ಲರೂ, ಎಲ್ಲರಿಗೂ ದುಡ್ಡು ಬೇಕಲ್ಲ. ನನಗೆ ದುಡ್ಡು ಬೇಕು ರೀ, ದುಡ್ಡು ಬೇಕು ದೇವ್ರೇ, ನನಗೆ ದುಡ್ಡು ಕೊಡು, ದುಡ್ಡು ಕೊಡು, ನನಗೆ ಭಾಳ ಕಷ್ಟಕ್ಕೆ ದುಡ್ಡು ಕೊಡು ಅಂತ. ಅವಾಗ ದುಡ್ಡು ರಾಶಿ ರಾಶಿ ಬೀಳ ಬೀಳ್ಸಂಗಿಲ್ಲ.
ನಿಮ್ಮ ಕೈಯಾಗ ಒಂದು ಸಣ್ಣ ಸಣ್ಣ ದುಡ್ಡು ಬರಂಗೆ ಮಾಡ್ತಾನೆ ದೇವರು. ಯಾವುದೋ ಒಂದು ರೀತಿನ ಸಣ್ಣ ಸ್ಮಾಲ್ ಅಮೌಂಟ್ ಅದು, ಭಾಳ ಸ್ಮಾಲ್ ಅಮೌಂಟ್ ಇರ್ತೈತೆ. ಅದನ್ನು ನೀವು ಹೆಂಗೆ ಹ್ಯಾಂಡ್ಲ್ ಮಾಡ್ತೀರಿ, ನೀವು ಅದನ್ನು ಹೆಂಗೆ ಅದಕ್ಕೆ ಒಂದು ಗ್ರ್ಯಾಟಿಟ್ಯೂಡ್ ತೋರಿಸ್ತೀರಿ, ಎಲ್ಲ ಚೆಕ್ ಆಕತ್ತಲ್ಲ ಯೂನಿವರ್ಸಿಗೆ. ಅದನ್ನು ನೀವು ಹ್ಯಾಂಡ್ಲ್ ಮಾಡೋದು ಕಲೀಲಿಲ್ಲ, ಅದನ್ನ ಏನೇನೋ ದುಂದು ವೆಚ್ಚ ಮಾಡಿ ವೇಸ್ಟ್ ಮಾಡಿ ಮಾಡಿದ್ರೆ ನಿಮಗೆ ದುಡ್ಡು ಬರೋಕೆ ಬರಂಗಿಲ್ಲ ಅದನ್ನು. ಅಂದರೆ ನೀವು are not ready for the ಅದು ಆ್ಯಸೆಟ್ ಮಾಡ್ಕೊಂಡು ಅದನ್ನು ನೀವು ಚೆನ್ನಾಗಿ ಅದನ್ನು ಒಂದು ಆರ್ಗನೈಸ್ಡ್ ಆಗಿ ಖರ್ಚು ಮಾಡಿ ಒಂದು ಅದನ್ನು ಚೆಂದಾಗಿ ಮಾಡ್ಕೊಂಡೆ ಅಂದ್ರೆ ಆವಾಗ ನಿಮ್ಮ ಫೋ ಎಸ್ ನಾನು ಕೊಟ್ಟರೆ ಇವರು ಅದನ್ನು ಹ್ಯಾಂಡಲ್ ಮಾಡೋಕೆ ಬರ್ತೈತಿ, ಕಲಿತ್ರು ಅಂತ ಅರ್ಥ. ಈಗೇನು ಸಣ್ಣ ಮಕ್ಳಿಗೆ ಒಂದು ಹತ್ತು ರೂಪಾಯಿ ಕೊಟ್ಟರೆ ಏನು ಮಾಡ್ಬಿಡ್ತಾರೆ? ಕುರ್ಕುರೆನ ಚಾಕ್ಲೇಟ ಅದೆಲ್ಲ ತಿಂದು ಖಾಲಿ ಮಾಡ್ತಾರೆ. ಯಾಕಂದ್ರೆ ಆ ವಯಸ್ಸಿಗೆ ಅವ್ರಿಗೆ ಅದೇ ಗೊತ್ತಿರೋದು. ಅದೇ ಸ್ವಲ್ಪ ಬೆಳೆದು ಬೆಳೆದ ಮಕ್ಕಳಿಗೆ ತಗೋ ಇದನ್ನ ಇಷ್ಟು ರೊಕ್ಕ ತಗೋ, ಇದನ್ನು ಹೆಂಗೆ ಮೇಂಟೈನ್ ಮಾಡ್ತೀನಿ ನೋಡಿ ನೋಡೋಣ ಅಂತ. ಅವ್ರು ಏನು ಮಾಡ್ತಾರೆ ನೋಡಿ ನೆಕ್ಸ್ಟ್ ಅವ್ರಿಗೆ ಜವಾಬ್ದಾರಿ ಕೊಡ್ತೇವೆ ನಾವು. ಇಲ್ಲಾಂದ್ರೆ ಜವಾಬ್ದಾರಿ ಕೊಡಲ್ಲ. ಹಾಗೆ ಸೇಮ್ ನಾವು ಮಕ್ಕಳು ದೇವ್ರ ನಮ್ಗೆ ಅಪ್ಪ ಅಮ್ಮ ಮೆಂಟ್ರ್ ಇದ್ದಂಗೆ. ಫಸ್ಟ್ ಚೆಕ್ ಮಾಡಿ ನೀವೇನೇ ಮ್ಯಾನಿಫೆಸ್ಟ್ ಮಾಡಿರಿ, ಅದನ್ನು ಫಸ್ಟ್ ಸ್ವಲ್ಪ ಸ್ವಲ್ಪ ಕೊಟ್ಟು ನೋಡ್ತಾರೆ. ನೀವು ಅದನ್ನು ಹ್ಯಾಂಗೆ ಒಂದು ಪ್ರೀತಿ ಬೇಕು ನನ್ನ ಜೀವನಕ್ಕೆ, ಪ್ರೀತಿ ಬೇಕು ರೀ ನನ್ನ ಪ್ರೀತಿ ಮಾಡ ಸಣ್ಣ ಸಣ್ಣ ವಿಷಯ ಒಳಗೆ ನಿಮಗೆ ಕೊಟ್ಟು ನೋಡ್ತಾರೆ. ಪ್ರೀತಿನ ಆ ಪ್ರೀತಿ ನಿಮಗೆ ನೀವು ಏನು ಕೇಳ್ತಿದ್ರಿ ಅದನ್ನು ಅದನ್ನು ನೀವು ಹೆಂಗೆ ಹ್ಯಾಂಡಲ್ ಮಾಡ್ತೀರಿ, ಅದನ್ನು ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀರೋ, ಅದನ್ನು ಬೈತಿರೋ, ಅದನ್ನು ತಿರಸ್ಕಾರ ಮಾಡ್ತೀರಾ ನೋಡಿ. So you are not ready, ಬೇಡ, ಸ್ವಲ್ಪ ಟೈಮ್ ತಗೋ ಅಂತಾರೆ. ಈ ಪ್ರೊಸೆಸ್ ನಿಮಗೆ ಅರ್ಥ ಆಗ್ಬಿಡ್ತಂದ್ರೆ ಜೀವನ ಭಾಳ ಈಸಿ ಆಕತಿ. ಹಿಂಗೆ ನೆಗೆಟಿವಿಟಿ ವಿಚಾರ ಮಾಡಬೇಡ್ರಿ. ಇವಾಗ ನನಗೆ ಆಕತಿ, ಒಳ್ಳೇದಾಕತಿ, ಏನಾದರೂ ಒಳ್ಳೇದಾಕತಿ. ಓಕೆ, ಹಂಗೆ ಪಾಸಿಟಿವ್ ಆಗಿ ರಿಮೇನ್ ಮಾಡಿರಿ. ಸೊ ಇಲ್ಲಿ ಫಾರ್ ಪಾಸಿಟಿವ್ ಇರ್ಬೇಕಂದ್ರೆ ನೀವು ಫರ್ಗಿವ್ನೆಸ್ ಮಾಡಬೇಕು. ಕೆಲವೊಂದು ವಿಷಯಗಳನ್ನು ನೀವು ಕ್ಷಮಿಸ್ಬಿಡ್ಬೇಕು. ಕೆಲವೊಬ್ರು ಮನುಷ್ಯರನ್ನ ನೀವು ಕೆಲ ಕ್ಷಮಿಸ್ಬೇಕು, ನಿಮ್ಮನ್ನು ನೀವು ಕ್ಷಮಿಸ್ಕೋಬೇಕು. ಅಂಥದ್ದು ಮಾಡಿದ್ರೆ ನಿಮಗಿಲ್ಲೇ ಒಳ್ಳೇದಾಗ್ತೈತಿ, ನಿಮ್ಮ ಜೀವನಕ್ಕೆ ಮತ್ತು ಮುಂದಿನ ಅಪರ್ಚುನಿಟಿ ಸಿಗಕ್ಕೆ ಸ್ಟಾರ್ಟ್ ಮಾಡ್ತಾವಂತ ನಿಮಗಿಲ್ಲೇ ಬಂದಿರೋದು ಅಂಥದ್ದು. ಸೊ ಇಷ್ಟು ಹೇಳ್ತಾ ನೀವು ನೋಡ್ರಲೆ ಫರ್ಗಿವ್ನೆಸ್ ಮಾಡ್ಬೋದು, ರಿಮೇನ್ ಪಾಸಿಟಿವ್ ಮಾಡ್ಬೋದು, ಸಕ್ಸಸ್ ಇರ್ಬೋದು, ಚೂಸ್ ನ್ಯೂ ಡೈರೆಕ್ಷನ್ ಇರ್ಬೋದು, ಲುಕ್ ಫಾರ್ ಎ ಸೈನ್ ಇರ್ಬೋದು, I am ready ಇರ್ಬೋದು. So so many everything you can here claim. Okay, ನಿಮ್ಮ ಜೀವನದಾಗ ಏನೇನು ಬೇಕಲ್ಲ, ನಿಮ್ಮ ಜೀವನದಾಗ ಏನೇನು ನಡೀತಾ ಐತಿ, ಸೊ ಇದಿಷ್ಟ ನಿಮ್ದು ಯಾವ್ದು ರೆಸೊನೇಟ್ ಅದನ್ನು ಕ್ಲೇಮ್ ಮಾಡಿರಿ. ಓಕೆ, ಸುಮ್ಮನೆ ಏನೋ ಏನೋ ಮಾಡಬೇಡ್ರಿ. ನೀವು ಯಾರಿಗೊಬ್ರು ಕ್ಷಮಿಸ್ಬೇಕಾಗಿತ್ತು, ನಿಮ್ಮನ್ನು ನೀವು ಕ್ಷಮ I forgive I forgive myself, ನನ್ನನ್ನು ಕ್ಷಮಿಸ್ಕೊತೀನಿ, ಇನ್ನೊಬ್ರನ್ನೂ ಕ್ಷಮಿಸ್ತೀನಿ. ಹಿಂಗೆ ಉದಾಹರಣೆ ಹೇಳ್ತದೆ ನಾನು. ಓಕೆ, ಈ ರೀತಿ ನೀವು ಕ್ಲೇಮ್ ಮಾಡ್ಕೊಳ್ರಿ. Okay, thank you for being with me. Awaken Tarot with Nikitha. ಇದು ನಿಮಗೆ ಸ್ಪೇಸು ನಿಮ್ಗೆ ನೋಡ್ರಿ ಎಲ್ಲ ರೀತಿಯಾದಂಥ ಕನ್ನಡ ಒಳಗೆ ಟ್ಯಾರೋ ರೀಡಿಂಗ್ ಸಿಗ್ತಾ ಐತಿ. ಏಂಜಲ್ಸ್ ಕಡೆಯಿಂದ ರೀ ಗೈಡೆನ್ಸು, ಒರಾಕಲ್ ಕಾರ್ಡ್ಸಿಂದ ಗೈಡೆನ್ಸು, ಟ್ಯಾರೋದಿಂದ ಗೈಡೆನ್ಸು, ಹೀಲಿಂಗ್ ಗೈಡೆನ್ಸು. ಸೊ ಎಲ್ಲ ಗೈಡೆನ್ಸಸ್ಸನ್ನು ನೀವು ತೊಗೊಂಡು ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡ್ತ ಮಾಡ್ಕೊಳ್ರಿ, ಖುಷಿಯಾಗಿರೋದು ಕಲೀರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗಿಸ್ತಾನೆ. ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಬಿಸ್ನೆಸ್ ಬಗ್ಗೆ ತಿಳ್ಕೊಬೇಕನ್ನೋರು ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಓಕೆ, thank you. ಮತ್ತು ನಾಳೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಕನೆ. ಅಲ್ಲಿವರೆಗೂ take care of yourself and be happy always. Thank you.